ಪಿಂಕಿ, ತುಂಬಾ ಜಂಜಾಟಗಳಾಯ್ತು ಕಣೆ ನಿನ್ ಲೈಫಲ್ಲಿ. ಇವಾಗ್ಲಾದ್ರೂ ನೆಮ್ಮದಿಯಲ್ಲಿ ನಿದ್ದೆ ಮಾಡೆ. ನೋಡಲ್ಲಿ, ನಿನ್ ಪಕ್ಕದಲ್ಲಿ ಮುದ್ದು ಮಗಳು ಮಲಗಿದಾಳೆ, ಅದು ನೋಡಕ್ ನಿನ್ ಥರನೇ ಇದ್ದಾಳೆ. ಆಮೇಲೆ ಮನೆ ಆಚೆ ನಿನ್ ಮಗ ಆಟ ಆಡ್ತಿದ್ದಾನೆ. ಇನ್ನೇನ್ ಟೆನ್ಷನ್ನು? ಆರಾಮಾಗಿ ನೀನು ಬಾಣ್ತಿ ರೆಸ್ಟ್ ಮಾಡ್ಬೇಕು ಕಣವ ಪಿಂಕಿ. ಹೌದು ಅಮ್ಮ, ನನಗೂ ತುಂಬಾ ಟೆನ್ಷನ್ ತಗೊಂಡು ತಗೊಂಡು ಸಾಕಾಗೋಗಿದೆ. ಇವತ್ತಿಂದ ನಾನಂತೂ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಿ. ನಿಜವಾದ ಮಗು ನನ್ ಕೈಗೆ ಸಿಕ್ಕಿದೆ. ಅಷ್ಟೇ ಅಲ್ದಲೆ ಮನೇಲಿ ನನ್ ಪಾಪು ತರ ಇದ್ದಿದ್ದು ಆ ಏಲಿಯನ್ ಪಾಪು ಕೂಡ ಹೊರಗಡೆ ಹೋಯ್ತು. ನನಗಂತೂ ಫುಲ್ ಸಮಾಧಾನ ಆಗ್ತಿದೆ ಅಮ್ಮ. ಹೇಗೂ ಹೊಟ್ಟೆ ತುಂಬಾ ಊಟ ಮಾಡಿದೀನಿ, ಇವಾಗ ನಾನು ನೆಮ್ಮದಿ ನಿದ್ದೆ ಮಾಡ್ತೀನಿ ಅಮ್ಮ. ಎಷ್ಟೋ ದಿನದಿಂದ ನೆಮ್ಮದಿ ನಿದ್ದೆನೇ ಮಾಡಿಲ್ಲ ನಾನು. ಹೌದು ಕಣಮ್ಮ ಪಿಂಕಿ, ಪಾಪ ನಿನಗೆ ಯಾಕೆ ಈ ತರ ಪರಿಸ್ಥಿತಿ ಬಂದ್ಬಿಡ್ತು ಅಂತ ನಂಗೂ ಬಹಳ ಬೇಸರಾಗಿತ್ತು. ಹಂಗು ಹಿಂಗೋ ಚುಪ್ಪಿ ಮತ್ತೆ ಗಿರೀಶನ್ ಬುದ್ಧಿವಂತಿಕೆಯಿಂದ ಮುದ್ದಾದ ಮಗಳು ವಾಪಸ್ ಸಿಕ್ಕಿದ್ಲು. ಅಯ್ಯೋ, ಇನ್ನೊಂದ್ಸಲ ಮಗುನ ಕಳ್ಕೊಬೇಡ ಕಣವ ಪಿಂಕಿ. ಈ ಸಲ ಸಿಕ್ತು ಅಂದ ಮಾತ್ರಕ್ಕೆ ನೆಕ್ಸ್ಟ್ ಟೈಮು ಹಂಗಾದ್ರೆ ಸಿಗುತ್ತೆ ಅಂತ ಯಾವ ಗ್ಯಾರಂಟಿನೂ ಇರಲ್ಲ. ಹಂಗಾಗಿ ಕೈಯಲ್ಲಿ ಸಿಕ್ಕಿರೋ ಮಗುನ ಹುಷಾರಾಗಿ ಕಾಪಾಡ್ಕೋಬೇಕು. ಹೌದು ಅಮ್ಮ, ನೀನ್ ಹೇಳೋದು ನಿಜಾನೇ. ನಾನಂತೂ ಇನ್ಮೇಲೆ ಮಗುನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತೀನಿ. ಸರಿ ಕಣವ ಪಿಂಕಿ, ಸ್ವಲ್ಪ ಆರಾಮಾಗಿ ಮಲ್ಕೋ. ನಾನು ಹೋಗೊಂಚೂರು ನುಗ್ಗೆ ಸೊಪ್ಪನ್ನೆಲ್ಲ ಹುಡ್ಕೊಂಡ್ ಬರ್ತೀನಿ. ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡಿಕೊಟ್ರೆ ನೀನ್ ನಾಳೆನೆ ಎದ್ ನಿಂತ್ಕೊಂಡು ರನ್ನಿಂಗ್ ರೈಸ್ ಓಡ್ಬೇಕು, ಅಷ್ಟು ಗಟ್ಟಿಯಾಗ್ಬಿಡ್ತೀಯ ನುಗ್ಗೆ ಸೊಪ್ಪು ನುಗ್ಗೆಕಾಯಿ ತಿಂದ್ರೆ. ಹ್ಞೂ, ನೀನು ಆರಾಮಾಗಿ ರೆಸ್ಟ್ ಮಾಡು. ಮಗಳು ಮಲಗಿದ್ದಾಗ ನೀನು ಮಲಗಬೇಕು, ಬಾಣ್ತಿರು. ಹಿಂಗೆ ಎತ್ ಕುತ್ಕೋಬಾರ್ದು, ಮಾತಾಡ್ತಾ ಕುತ್ಕೋಬಾರ್ದು. ಮಗು ಮಲಗಿದ್ದಾಗ ನೀನ್ ಮಲಗಬೇಕು, ಮಗು ಎಚ್ಚರಿದ್ದಾಗ ಮಗುನ ಲಾಲ್ನೆ ಪಾಲನೆ ಮಾಡಬೇಕು. ಆಮೇಲೆ ಅಷ್ಟೇ ಅಲ್ಲ, ನಿನ್ಗೆ ಅಂತ ಒಂಚೂರು ಈ ಪೆಪ್ಪರು ಆಮೇಲೆ ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಹಾಕಿ ಒಂಚೂರು ಕೊಬ್ಬರಿ ಎಲ್ಲ ಹಾಕಿ ಒಳ್ಳೆ ಚಟ್ನಿ ಪುಡಿ ಮಾಡಿರ್ತೀನಿ ಇರು. ಚಟ್ನಿ ಪುಡಿಲಿ ಅನ್ನ ತಿಂದ್ರೆ ಒಳ್ಳೆ ರುಚಿನೂ ಇರುತ್ತೆ, ಬಾಣ್ತಿ ಮೈ ಗಟ್ಟಿಯಾಗಿ ಶಕ್ತಿನೂ ಕೊಡುತ್ತೆ ಕಣವ ಪಿಂಕಿ. ಅಯ್ಯೋ ನಿನ್ನ ಪಿಂಕಿ, ತಲೆಗೆ ಯಾಕೆ ಬಟ್ಟೆ ಕಟ್ಕೊಂಡಿಲ್ಲ? ಕಿವಿಗೆ ಚೆನ್ನಾಗಿ ಬಟ್ಟೆ ಕಟ್ಕೋಬೇಕು. ಕಿವಿಯಿಂದ ತಣ್ಣು ಗಾಳಿ ಹೋದ್ರೆ ನಿನಗೆ ಮಗುಗೆ ಇಬ್ರಿಗೂ ಶೀತ ಆಗುತ್ತೆ. ಮಗುಗ್ ತಲೆಗೆ ಟೊಪ್ಪಿ ಹಾಕ್ಬೇಕು, ನಿನ್ ತಲೆಗೆ ಬಟ್ಟೆ ಕಟ್ಟಬೇಕು, ಆಯ್ತಾ? ಬಾಣ್ತಿರೋ ಅಂದ್ರೆ ಹಂಗೆ ಆಗಲ್ಲ. ಚೆನ್ನಾಗಿ ಮೈ ಕೈನ ಚೆನ್ನಾಗಿ ನೋಡ್ಕೊಂಡ್ರೆ ನೀನ್ ತುಂಬಾ ವರ್ಷ ಗಟ್ಟಿಯಾಗಿರ್ಬೋದು. ಇವಾಗ ನೀನ್ ಕೇರ್ಲೆಸ್ ಮಾಡ್ಬಿಟ್ರೆ ಆಮೇಲೆ ನೀನ್ ಒಂದೇ ಸಲ ಮೈ ಊದ್ಬಿಡ್ತೀಯ ನೋಡು. ಅದಕ್ಕೇನೆ ಬೇಳೆ ಸಾರು ಅದು ಇದು ಹಾಳುಮುಳು ತಿನ್ಬಾರ್ದು. ಮೆಣಸಿನ ಸಾರು ತಿನ್ಬೇಕು, ಆಮೇಲೆ ಒಂಚೂರು ಬೆಳ್ಳುಳ್ಳಿ ಸಾರು ತಿನ್ಬೇಕು, ಆಮೇಲೆ ಒಂಚೂರು ಚಟ್ನಿ ಪುಡಿ ಅನ್ನ ತಿನ್ಬೇಕು, ಒಂದ್ ಸ್ವಲ್ಪ ಮೆಂತೆ ಹಿಟ್ಟು ಅನ್ನ ತಿನ್ಬೇಕು. ಹಿಂಗೆ ಅಚ್ಚುಕಟ್ಟಾಗಿ ಬಾಣಂತನ ಮಾಡಿಸ್ಕೋಬೇಕು, ಬಾಯಿ ಕಟ್ಟಬೇಕು. ಪಿಜ್ಜಾ ಬರ್ಗರ್ ತಿನ್ನಂಗಾಗ್ತೈತೆ, ಬಿರಿಯಾನಿ ತಿನ್ನಂಗಾಗ್ತೈತೆ ಅಂದ್ಬಿಟ್ಟು ಮೆಲ್ಲೆ ತಮಣಿ ಹತ್ರ ಹೇಳ್ಬಿಟ್ಟು ಹೋಟ್ಲಿಂದ ತರ್ಸ್ಕೊಂಡು ಎಲ್ಲಾರು ನನ್ ಕಣ್ ತಪ್ಸ್ ತಿಂದೆ ಅನ್ಕ ಕೈಕಾಲು ಮುರಿದು ಬಿಡ್ತೀನಿ, ಆಯ್ತಾ? ಹುಷಾರಾಗಿರ್ಬೇಕು ಬಾಣ್ತಿರು. ಇಲ್ಲ ಅಮ್ಮ, ಇಲ್ಲ, ತಲೆಗ್ ಬಟ್ಟೆ ಕಟ್ಕೊಂತೀನಿ. ಆಮೇಲೆ ಹೋಟ್ಲಿಂದ ಎಲ್ಲ ತರ್ಸಿ ಏನು ತಿನ್ನಲ್ಲ. ನೀನು ಏನ್ ಕೊಡ್ತೀಯ ಅದನ್ನ ಮಾತ್ರ ತಿಂತೀನಿ ಕಣೆ ಅಮ್ಮ, ಏನು ತರ್ಸ್ಕೊಂಡ್ ತಿನ್ನಲ್ಲ. ತಮಣಿಗೆ ಐಸ್ ಕ್ರೀಮ್ ತರ ಕೇಳಿದ್ದೆ, ಇವಾಗ್ಲೇ ಫೋನ್ ಮಾಡಿ ಬೇಡ ಅಂತ ಹೇಳ್ತೀನಿ. ನನ್ಗೋಸ್ಕರ ಅಲ್ಲ ಅಂದ್ರೂನು ಪಾಪಗೋಸ್ಕರನಾದ್ರೂ ನಾನ್ ಬಾಯ್ ಕಟ್ಲೇಬೇಕು. ಆಸೆ ಆಸೆ ಅಂದ್ಬಿಟ್ಟು ಸಿಕ್ಕಿದ್ ಇದೆಲ್ಲ ಐಸ್ ಕ್ರೀಮು, ಚಾಕ್ಲೇಟು, ಬಿಸ್ಕೆಟು ಅಂತ ಹಾಳು ಮುಳು ತಿನ್ಬಿಟ್ರೆ ಮಗು ಆರೋಗ್ಯ ಹಾಳಾಗ್ಬಿಡುತ್ತೆ. ಎಷ್ಟೋ ದೇವ್ರನ್ನ ಬೇಡಿ ಈ ಮಗು ಸಿಕ್ಕಿದೆ, ಕಳೆದೋಗಿದ್ ಮಗು ವಾಪಸ್ ಕೈಗೆ ಸಿಕ್ಕಿದೆ. ಇವಾಗ ನಾನು ಕೇರ್ಲೆಸ್ ಮಾಡಿದ್ರೆ ನನಗೂ ಮತ್ತು ಮಗು ಆರೋಗ್ಯಕ್ಕೂ ಇಬ್ರಿಗೂ ತೊಂದರೆ ಆಗುತ್ತೆ. ನಾನು ಆ ಥರ ಎಲ್ಲ ಮಾಡಬಾರ್ದು, ಅಮ್ಮನ್ ಮಾತು ಕೇಳ್ಬೇಕು. ತಮಣಿಗ್ ಫೋನ್ ಮಾಡಿ ಹೇಳ್ತೀನಿ, ಐಸ್ ಕ್ರೀಮು ಬೇಡ, ಬಿರಿಯಾನಿನೂ ತರಬೇಡ ಅಂತ. ಬಿರಿಯಾನಿ ಕೂಡ ತರ ಕೇಳಿದ್ದೆ, ಆಸೆ ಆಯ್ತು ಅಂದ್ಬಿಟ್ಟು. ಏನು ಬೇಡ, ಅಮ್ಮ ಕೊಟ್ಟಿರೋ ಬೇಳೆ ಸಾರು, ಮೆಣಸಿನ ಸಾರು, ಜೀರಿಗೆ ಸಾರು, ಆಮೇಲೆ ಬೆಳ್ಳುಳ್ಳಿ ಸಾರನ್ನೇ ತಿಂದು ನಾನು ಪಥ್ಯ ಮಾಡ್ತೀನಿ. ಪಿಂಕಿ ಆಂಟಿ, ಪಿಂಕಿ ಆಂಟಿ. ಏನು ಲವಿಶು, ಯಾಕೋ ಇಲ್ಲಿಗೆ ಬಂದಿದೀಯಾ? ಹೋಗು, ಚುಪ್ಪಿ ಗಿರೀಶನ್ ಜೊತೆ ಸೇರ್ಕೊಂಡು ಆಟ ಆಡ್ ಹೋಗು. ನೀನೇನಕ್ಕೂ ಬಂದೆ ಹುಡುಗ? ಹೋಗು. ಇಲ್ಲೇನಾದ್ರೂ ತಲೆ ಆಟ ಮಾಡಕ್ ಬಂದ? ಪಾಪುಗೆ ಚೂಟಕ್ಕೆ ಏಳ್ಸಕ್ಕೆ ಏನಾದ್ರು ಬಂದಿದ್ರೆ ಬಾರಿಸ್ಬಿಡ್ತೀನಿ ನೋಡ್ತಿರು. ಹೋಗ್ ಆಟ ಆಡೋಗು, ಇಲ್ಲೆಲ್ಲ ಬರ್ಬಾರ್ದು ನೀನು. ಇದು ಪಾಪು ನಿಜ ಪಾಪು ಅಲ್ಲ ಇದು, ಇದು ದೆವ್ವದ್ದು ಇಲ್ಲ, ಏಲಿಯನ್ ಪಾಪು ಇದು. ಇದನ್ನ ವಾಪಸ್ ತಗೊಂಡೋಗಿ ನಾನು ಕಾಡೊಳಗಡೆ ಬಿಟ್ಟು ಬರ್ತೀನಿ, ನೀವು ಸುಮ್ನಿರಿ. ಈ ಪಾಪು ಡೇಂಜರಸ್ಸು, ಆ ಪಾಪುನು ಡೇಂಜರಸ್ಸು, ಇದು ಡೇಂಜರಸ್ಸು. ಇದನ್ನ ನಾವು ತಗೊಂಡೋಗಿ ಕಾಡಿಗೆ ಬಿಡ್ಬೇಕು ಗೊತ್ತಾ? ಇದು ನಮ್ಮನ್ನೇ ಕಚ್ಚಾಕ್ಬಿಡುತ್ತೆ, ನಮ್ಮೂಟನೇ ತಿಂದಾಕ್ಬಿಡುತ್ತೆ. ಅಯ್ಯೋ ನಿನ್ನ ಲೋ ಲಾವಿಷ, ಇದು ನಿಜವಾದ ಪಾಪು ಕಣೋ, ನಿನ್ ಪಿಂಕಿ ಆಂಟಿ ಪಾಪನೇ ಇದು. ಅಯ್ಯೋ ನಿನ್ನ ಮಾರಾಯ, ಎಲ್ಲಾದ್ರೂ ಇದು ದೇವದ ಪಾಪು ಏಲಿಯನ್ ಪಾಪು ಅಂತೆಲ್ಲ ನೀನು ತಪ್ಪು ತಿಳ್ಕೊಬಿಟ್ಟು ತಗೊಂಡೋಗಿ ಎಲ್ಲರೂ ಮಗುನ ಕಸದ ತೊಟ್ಟಿಗೋ ಅಥವಾ ಕಾಡಿಗೋ ಬಿಟ್ಟು ಬಂದ್ಬಿಟ್ಟಿಯ ಆಮೇಲೆ. ಅಯ್ಯೋ ನೀನು ಹೋಗ ದಡ್ಡ ನನ್ ಮಗನೇ, ಹೋಗ್ ಹೋಗು. ಆ, ಗಿರೀಶ ಚುಪ್ಪಿ ಜೊತೆ ಸೇರ್ಕೊಂಡು ಆಟ ಆಡೋಗು ಇಲ್ಲಿ. ಆ, ಪಾಪು ವಿಚಾರಕ್ಕೆ ಬರ್ಬೇಡ ನೀನು. ಆಮೇಲೆ ಪಾಪು ವಿಚಾರಕ್ಕೆ ಬಂದ್ರೆ ದೇವ್ರು ಬಂದು ಮೂಗ್ ಕಟ್ ಮಾಡುತ್ತೆ ನೋಡ್ತಿರು. ನಾನು ಇವಾಗ ಹೋಗ್ತೀನಿ, ಮತ್ತೆ ಬರ್ತೀನಿ. ಪಾಪು ಎಲ್ಲರೂ ನಾನು ಸಮೋಸ ತಿಂದ್ರೆ ಇದನ್ನ ಆಮೇಲೆ ತಗೊಂಡು ಕಾಡಿಗೆ ಬಿಟ್ಟು ಬರ್ತೀನಿ ನಾನು. ಅಯ್ಯೋ ದೇವ್ರೆ ಪಿಂಕಿ, ಇನ್ಯಾವುದೋ ದೆವ್ವನೋ ಕಳ್ಳನೋ ಬರ್ತಾನೆ ಅಂತ ಎದುರ್ಕೊಳ್ಳೋದ್ ಬೇಡ. ಈ ಲಾವಿಸನೇ ಡೇಂಜರಸ್ ಆಗಿ ಕಾಣಿಸ್ತಾವನೆ. ಈ ಪಾಪುನು ಏನಾರು ವ್ಯಾಮ್ ತಪ್ಪು ತಿಳ್ಕೊಂಡು ಏನೋ ಏಲಿಯನ್ ಪಾಪು ಅಥವಾ ದೇವದ ಪಾಪು ಅಂತ ತಿಳ್ಕೊಂಡು ತಗೊಂಡು ಕಸದ್ ಬುಟ್ಟಿಗೋ ಇಲ್ಲ ಕಾಡಿಗೋ ಬಿಟ್ಟು ಬಂದ್ರೆ ಕಷ್ಟ ಕಣೆ ಮರೈತಿ. ಒಂಚೂರು ಈ ಹುಡುಗನ್ ಕಣ್ಣಿಂದ ತಪ್ಪಿಸ್ಕೊಂಡು ಮಗುನ ಮಗ್ಳಲ್ಲಿ ಹಾಕ ಮಲ್ಕ, ಜೋಕಾಲಲ್ಲಿ ಬಿಡ್ಬೇಡ, ತೊಟ್ಲಲ್ಲೂ ಬಿಡ್ಬೇಡ. ಅಯ್ಯೋ ಡೇಂಜರಸ್ಸು, ಈ ಮಕ್ಳು ಮಕ್ಳು ನಂಬಕ್ಕಾಗಲ್ಲ ಕಣೆ ಮರೈತಿ. ಆ, ಲಾವಿಸ್ ಏನಾರು ತಗೊಂಡೋಗ್ಬಿಟ್ಟಾನ ಮಗುನ, ಹುಷಾರು ಆಯ್ತಾ? ನುಗ್ಗೆ ಸೊಪ್ಪು ನುಗ್ಗೆಕಾಯಿ ಕಿತ್ಕೊ ಬರ್ತೀನಿ, ಮಗು ಮೇಲೆ ಕಣ್ಣಿಟ್ಟಿರು, ನೀನೇನ್ ಮಲ್ಗಕ್ ಹೋಗ್ಬೇಡ. ಆಮೇಲೆ ನಾನ್ ಬಂದ್ಮೇಲೆ ವಾಪಸ್ಸು ಆಮೇಲೆ ಬೇಕಾದ್ರೆ ಮಲ್ಗುದ್ರಾಯ್ತು. ಮಗುನೊಂಚೂರು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಳೋಣ ಕಣೆ ಮರೈತಿ. ಈ ದೆವ್ವ ಬರುತ್ತೋ, ಈ ಏಲಿಯನ್ ಬರುತ್ತೋ, ಈ ಲಾವಿಸ್ ಬರ್ತಾನೋ ಗೊತ್ತಿಲ್ಲ. ಆಮೇಲೆ ಮಗುನ ಎತ್ಕೊಂಡು ಹೋಗಕ್ಕೆ ನಾವು ಹುಷಾರಾಗಿರ್ಬೇಕು ಆಯ್ತಾ? ಆಮೇಲೆ ಮತ್ತೆ ಯಾ ಮಾಡಿದ್ರೆ ಮಗು ಕಳ್ದೋದ್ರ ಮೇಲೆ ಕೈಗೆ ಸಿಗಲ್ಲ, ಹೇಳ್ತಿದ್ದೀನಿ ನೋಡು. ನಿದ್ದೆ ಮಾಡ್ಬೇಡ, ಎತ್ ಕುತ್ಕ ಮಗು ನೋಡ್ಕ. ಹೋದ್ಸಲ ಪಾಪು ಏಲಿಯನ್ ಪಾಪು ಅಲ್ವಾ, ನೋಡಕ್ ದೆವ್ವ ತರ ಇತ್ತಲ್ವಾ? ಆ ಪಾಪು ಲಾವಿಷ್ಟು ಸಮೋಸ ಕಿತ್ಕೊಂಡ್ ತಿಂದಿತ್ತಂತೆ. ಅದಕ್ಕೆ ಅವನಿಗೆ ಈಗಲೂ ಅದೇ ಟೆನ್ಷನ್, ಈ ಪಾಪು ಸಮೋಸ ಕಿತ್ಕೊಂಡ್ ತಿನ್ನುತ್ತಾ ಇಲ್ವಾ ಅಂತ. ಅದಕ್ಕೆ ಈ ಪಾಪು ನಿಜವಾದ ಪಾಪು ಅಲ್ಲ ಅಂತೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಹೋಗ್ಲಿ ಬಿಡಿ, ಸಣ್ಣವನಲ್ವಾ, ಇರ್ಲಿ. ನಾನಂತೂ ಪಾಪನ್ ಕಣ್ಣಲ್ಲಿ ಕಣ್ಣಿಟ್ಟು ಹುಷಾರಾಗಿ ನೋಡ್ಕೊಂತೀನಿ. ಸರಿ, ಹಾಗಾದ್ರೆ ನಿಮ್ಗೆಲ್ಲ ವಿಡಿಯೋ ಇಷ್ಟ ಆಗಿದ್ರೆ ಹಾಗೂ ನನ್ನ ಮುದ್ದಿನ ಮಗಳು ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, bye bye.